ಪ್ರೇಮ ಪ್ರೀತಿ ನನ್ನುಸಿರು, ನ್ಯಾಯ ನೀತಿ ನನ್ನುಸಿರು. ಪ್ರೇಮ ಪ್ರೀತಿ ನನ್ನುಸಿರು, ನ್ಯಾಯ ನೀತಿ ನನ್ನುಸಿರು. ಅನ್ಯಾಯ ಕಂಡಾಗ ಸಿಡಿಗುಂಡು ಸಿಡಿದಂತೆ, ಅಪರಾಧಿ ಎಲ್ಲೆಂದು ಹುಡುಕಾಡಿ ಹುಲಿಯಂತೆ ಹೋರಾಡುವ ಓ ಗೆಳೆಯ. ಪ್ರೇಮ ಪ್ರೀತಿ ನನ್ನುಸಿರು, ನ್ಯಾಯ ನೀತಿ ನನ್ನುಸಿರು. ಹೂವಂತೆ ಮೃದುವಾಗಬಲ್ಲೆ, ಮುಳ್ಳಂತೆ ಮೊನಚಾಗಬಲ್ಲೆ, ಹಣ್ಣಂತೆ ಸಿಹಿಯಾಗಬಲ್ಲೆ, ವಿಷದಂತೆ ಕಹಿಯಾಗಬಲ್ಲೆ. ಬಾಳೊಂದು ಹೇಗೆಂದು ನಾ ಬಲ್ಲೆ, ಹಾಳೋದು ಹೇಗೆಂದು ಬಲ್ಲೆ. ಪ್ರೀತಿ ಪ್ರೀತಿಗೆ ರೋಷ ರೋಷಕ್ಕೆ ನಮ್ಮ ರೀತಿ ಎನ್ನುವ ಬಾಳು ಎಂದು ಹೂವಲ್ಲ, ಬಾಳು ಎಂದು ಮುಳ್ಳಲ್ಲ. ಕಾಣೋದು ನಿಜವಲ್ಲ, ಮಾತೆಲ್ಲ ಮುತ್ತೆಲ್ಲ, ಕಾಲಕ್ಕೆ ತಕ್ಕಂತೆ ಜಗದಲ್ಲಿ ಜನರೆಲ್ಲ ಬಾಳೊಂದುವ ಈ ಹಾದಿಯಲಿ. ಪ್ರೇಮ ಪ್ರೀತಿ ನನ್ನುಸಿರು, ನ್ಯಾಯ ನೀತಿ ನನ್ನುಸಿರು. ಸವಿಯಾದ ಮಾತಾಡಬಲ್ಲೆ, ಕವಿಯಾಗಿ ನಾ ಹಾಡಬಲ್ಲೆ, ಸಂತೋಷ ನಾ ಹಂಚಬಲ್ಲೆ, ನೋವೆಲ್ಲ ನಾ ನುಂಗಬಲ್ಲೆ. ತಂಗಾಳಿ ನಾನಾಗಿ ಬರಬಲ್ಲೆ, ಬಿರುಗಾಳಿ ನಾನಾಗಬಲ್ಲೆ. ಎಲ್ಲೆ ನೀನಿರು, ಹೇಗೆ ನೀನಿರು ಎಂದು ಸ್ನೇಹದಿಂದಿರು. ಹಗಲು ಇರುಳು ಇರುವಂತೆ, ಸೋಲು ಗೆಲುವು ಜೊತೆಯಂತೆ, ಉಲ್ಲಾಸ ಸಂತೋಷ ಎಂದೆಂದು ಇರದೆಂದು, ನೋವೆಂದು ಸುಖವೊಂದೇ ಬಾಳಲ್ಲಿ ಬರದೆಂದು ಈ ಸತ್ಯವ ನಾ ಅರಿತಿರುವೆ. ಪ್ರೇಮ ಪ್ರೀತಿ ನನ್ನುಸಿರು, ನ್ಯಾಯ ನೀತಿ ನನ್ನುಸಿರು. ಲಾಲ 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 ಲಾಲ.
ಲಾ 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 ಲಾ. Thank you so much friends. ಈ ಮೂವಿ ಬಂದ್ಬಿಟ್ಟು ಸಿಂಗಾಪುರದಲ್ಲಿ ರಾಜ ಕುಳ್ಳ, ತುಂಬ ಇದು ಓಲ್ಡ್ ಸಾಂಗ್ ಮೂವಿ ಮತ್ತು ಓಲ್ಡ್ ಸಾಂಗು ಅನಿಸುತ್ತೆ. ಒಳ್ಳೆ ಇದು ಡಾಕ್ಟರ್ ವಿಷ್ಣುವರ್ಧನ್ ಮತ್ತು ದ್ವಾರಕೀಶ್ ಅವರು ಮಾಡಿದಂಥವ್ರು ಜೋಡಿ ಪಾತ್ರ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಈ ಮೂವಿ ಯಾರೆಲ್ಲ ನೋಡಿಲ್ಲ ನೋಡಿ. ಇದು ಸಿಂಗಾಪುರದಲ್ಲೇ ರಿಯಲಿ ಶೂಟಿಂಗ್ ಮಾಡಿ ತೆಗ್ದಿರೋಂಥವು ತುಂಬ ಚೆನ್ನಾಗಿದೆ ಆ ಸಿಂಗಾಪುರದಲ್ಲಿ. ಓಕೆನಾ ಫ್ರೆಂಡ್ಸ್? ಈ ಮೂವಿ ಯಾರೆಲ್ಲ ನೋಡಿಲ್ಲ ಫ್ರೆಂಡ್ಸ್ ನೋಡ್ಕೊಬನ್ನಿ. ಇದು ಆಡಿದಂಥ ಸಂಗೀತ ಸಾಹಿತ್ಯರು ಗಾಯಕ ಅವರು ಎಸ್ ಪಿ ಬಾಲಸುಬ್ರಹ್ಮಣ್ಯ ಮತ್ತು ಯೇಸುದಾಸ್ ಅವರು ವಾಯ್ಸ್ ಕೊಟ್ಟು ತುಂಬ ಚೆನ್ನಾಗಿ ಇಬ್ಬರು ವಾಯ್ಸ್ ಕೊಟ್ಟು ಆಡಿದ್ದಾರೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಸಂಗೀತ ರಾಜೇಂದ್ರ ರಾಜೇಂದ್ರ ಅವರು ಇದು ಸಂಗೀತಗಾರರು ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಯಾರೆಲ್ಲ ನೋಡಿಲ್ಲ ನೋಡಿ. ಮತ್ತು ನನ್ನ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದಾರೆ, ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಂಡು ತಣ್ಣೀರು ಬಟ್ಟೆನ ತಣ್ಣಗೆ ಮಾಡ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರುತ್ತೇನೆ ಫ್ರೆಂಡ್ಸ್. ಯಾರು ಆಡ್ಕೋಬೇಡಿ. ಯಾರೆಲ್ಲ ನಾನು ಹೊಸ್ದಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಯಾರೆಲ್ಲ ಹೊಸ್ದಾಗಿ ನನ್ನ ವೀಡಿಯೋಸನ್ನು ಸಾಂಗ್ ನೋಡ್ತಾಯಿದ್ದೀರಾ, please full video full song ನೋಡಿ, ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಶೇರ್ ಮಾಡಿ ಅಂತ ಎಲ್ರಿಗೂ ಕೈ ಮುಗಿದು ಕೇಳ್ಕೊತೇನೆ ಫ್ರೆಂಡ್ಸ್.